ಹಾಯ್ ಹೆಲೋ ಸ್ಟೂಡೆಂಟ್ಸ್, ಎಲ್ಲರಿಗೂ ಮತ್ತೊಮ್ಮೆ kunabi brothers YouTube ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಮೊರಾರ್ಜಿ ಹಾಗೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪ್ರಮುಖ ಕನ್ನಡದ ಮಾದರಿ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಹಾಗೂ ನಾವು ಮಾಡುವಂಥ ಪ್ರತಿದಿನದ ಲೈವ್ ಕ್ಲಾಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಮೊದಲನೇ ಪ್ರಶ್ನೆ ನೋಡಿ. ಕನ್ನಡಮ್ಮನ ಮಕ್ಕಳು ನಾವು, ಪ್ರೀತಿಯ ಗಂಧವ ಸೂಸೇವು, ಸಮರಸದಲ್ಲಿ ಹೃದಯವ ಬೆಸೆದು ನಾಡಿನ ಸಿರಿಯನ್ನು ಬೆಳಗುವೆವು. ಈ ಮೇಲಿನ ಪದ್ಯದಲ್ಲಿರುವ ಪ್ರಾಸಪದಗಳು. ಆಪ್ಷನ್ ಎ ಕನ್ನಡಮ್ಮನ ಪ್ರೀತಿಯ, ಬಿ ಗಂಧವ ಬೆಸೆದು, ಸಿ ಸೂಸುವೆವು ಬೆಳಗುವೆವು, ಡಿ ಸಮರಸ ಸಿರಿಯು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸೂಸುವೆವು ಬೆಳಗುವೆವು. ಯಾಕಂದರೆ ಪ್ರಾಸಪದಗಳು ಅಂತಂದರೆ ಕೊನೆಯಲ್ಲಿ ನಮಗೆ ಒಂದೇ ತರಹ ಉಚ್ಚಾರ ಬರಬೇಕು. ಅಂದರೆ ಸೂಸುವೆವು, ಬೆಳಗುವೆವು, ಕಾಡು, ನಾಡು, ಈ ಥರ ಇವೆಲ್ಲ ಏನಾಗ್ತವೆ? ಪ್ರಾಸಪದಗಳಾಗ್ತವೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ ನೋಡಿ. ಕನ್ನಡ ವರ್ಣಮಾಲೆಯಲ್ಲಿನ ಅವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನಗಳು ಈಗಾಗಲೇ ನಾನು ಕನ್ನಡ ವರ್ಣಮಾಲೆ ಬಗ್ಗೆ ಸಾಕಷ್ಟು ಕ್ಲಾಸಸ್ಗಳನ್ನು ಕೊಟ್ಟಿದ್ದೀನಿ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ರ ಲ, ಆಪ್ಷನ್ ಡಿ ಸರಿಯಾದ ಉತ್ತರ. ರ ಲ ವ ಶ ಶ, ಆಪ್ಷನ್ ಡಿ. ಓಕೆ, ಮೂರನೇ ಪ್ರಶ್ನೆ ನೋಡಿ. ಚಿಂತಿಸಬೇಡಿ ಮಕ್ಕಳೇ, ಸಕಾಲದಲ್ಲಿ ಆಸ್ಪತ್ರೆಗೆ ಬಂದ ಕಾರಣ ಸೂಕ್ತ ಚಿಕಿತ್ಸೆ ನೀಡಿದ್ದೇನೆ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ಅರ್ಥ. ಆಪ್ಷನ್ ಎ ಆರೈಕೆ, ಬಿ ಹಾರೈಕೆ, ಸಿ ಅರೈಕೆ, ಡಿ ಹರೈಕೆ. ಇಲ್ಲಿ ಚಿಕಿತ್ಸೆ ಅನ್ನುವಂಥ ಪದಕ್ಕೆ ಅಡಿಗೆರೆನ ಹಾಕಿದ್ದಾರೆ. ಚಿಕಿತ್ಸೆ ಅನ್ನುವಂಥ ಪದಕ್ಕೆ ಅಡಿಗೆರೆನ ಹಾಕಿದ್ದಾರೆ, ಹೌದಾ? ಹಾಗಾದರೆ ಈ ಚಿಕಿತ್ಸೆ ಅನ್ನುವಂಥ ಪದದ ಇನ್ನೊಂದು ಅರ್ಥ ಏನಾಗ್ತದೆ? ಹಾರೈಕೆ. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ತೊರೆ ಪದ ಸೂಚಿಸುವ ನಾನಾರ್ಥಗಳು. ನೀರಿನ ಒರತೆ, ತೋಟ, ತೊರೆದು ಹೋಗು, ಮನೆಗೆ ಹೋಗು, ಬಿಟ್ಟು ಬಿಡು, ನೀರಿನ ಜರಿ, ಬಿಟ್ಟು ಹೋಗು, ನೀರುಣಿಸು. ಇಲ್ಲಿ ನಿಮ್ಗೆ ಗೊತ್ತಿದೆ ನಾನಾರ್ಥ ಬೇರೆ, ಸಮಾನಾರ್ಥಕ ಬೇರೆ. ಇಲ್ಲಿ ತೊರೆ ಅನ್ನುವಂಥ ಪದಕ್ಕೆ ನಾನಾರ್ಥ ಏನಾಗ್ತದೆ? ಬಿಟ್ಟು ಹೋಗು, ನೀರಿನ ಜರಿ. ಆಪ್ಷನ್ ಸಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಹುತ್ತರಿ ಹಾಡು ಈ ಪದ್ಯವನ್ನು ರಚಿಸಿರುವ ಕವಿ ಯಾರು? ಸಿದ್ದಯ್ಯ ಪುರಾಣಿಕ, ಪಂಜೆ ಮಂಗೇಶರಾವ್, ಚಂದ್ರಶೇಖರ್ ಕಂಬಾರ್, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಪಂಜೆ ಮಂಗೇಶರಾವ್. ಇವರು ಹುತ್ತರಿ ಹಾಡು ಅನ್ನುವಂಥ ಪದ್ಯವನ್ನು ಬರೆದಿದ್ದಾರೆ. ನದಿಗಳು ಶುದ್ಧವಾಗಿ ಹರಿಯುವಂತಾಗಲು ನಾವು ಮಾಡಬೇಕಾದ ಕರ್ತವ್ಯ. ಆಪ್ಷನ್ ಎ ಮಲಿನ ವಸ್ತುಗಳು ನದಿಗೆ ಸೇರದಂತೆ ನೋಡಿಕೊಳ್ಳುವುದು, ಬಿ ನದಿಗಳ ದಂಡೆಗಳಲ್ಲಿ ಕಾರ್ಖಾನೆಗಳನ್ನು ಸ್ಥಾಪಿಸುವುದು, ಸಿ ಅಶುದ್ಧ ನೀರನ್ನು ಶುದ್ಧೀಕರಿಸದೆ ನದಿಗಳಿಗೆ ಬಿಡುವುದು, ಡಿ ನದಿ ಬಯಲಿನಲ್ಲಿ ನಗರಗಳನ್ನು ನಿರ್ಮಿಸುವುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮಲಿನ ವಸ್ತುಗಳು ನದಿಗಳಿಗೆ ಸೇರದಂತೆ ನೋಡಿಕೊಳ್ಳುವುದು. ಇದರಿಂದ ಏನಾಗ್ತದೆ? ನದಿಗಳು ಶುದ್ಧವಾಗಿ ಹರಿಯುತ್ತವೆ. ಮುಂದಿನ ಪ್ರಶ್ನೆ, ಬೆಲ್ಲದಲ್ಲಿ ಬೇವು ಇಟ್ಟರೆ ಬೇವಿನ ವಿಷಯವು ಡ್ಯಾಶ್ ಇಲ್ಲವಾಗುವುದು, ಬಿ ಹೆಚ್ಚಾಗುವುದು, ಸಿ ಬದಲಾಗದು, ಡಿ ಕಡಿಮೆಯಾಗುವುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಬದಲಾಗದು. ಬೇವು ಬೆಲ್ಲದೊಳಿದ್ದರೇನು ಫಲ, ಹಾವಿಗೆ ಹಾಲೆರೆದೇನು ಫಲ ಅಂತ ಒಂದು ಪದ್ಯ ಇದೆ. ಹಾಗಾಗಿ ಬದಲಾಗದು, ಆಪ್ಷನ್ ಸಿ ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ಇವರು ನಮ್ಮ ಗೌಡತಿ ಅಡಿಗೆರೆ ಎಳೆದ ಪದವನ್ನು ಪುಲ್ಲಿಂಗಕ್ಕೆ ಬದಲಿಸಿದಾಗ, ಇಲ್ಲಿ ಗೌಡತಿ ಅನ್ನುವಂಥ ಪದಕ್ಕೆ ಅಡಿಗೆರೆಯನ್ನು ಹಾಕಿದ್ದಾರೆ. ಹಾಗಾದರೆ ಈ ಗೌಡತಿ ಅನ್ನುವಂಥ ಪದವನ್ನು ಪುಲ್ಲಿಂಗಕ್ಕೆ ಬದಲಿಸಿದಾಗ ಆಪ್ಷನ್ ಎ ಗೌಡ, ಬಿ ಗೌಡತಿಯರು, ಸಿ ಯಜಮಾನರು, ಡಿ ದೊರೆಸಾನಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಗೌಡ, ಗೌಡ ಗೌಡತಿ ಆಗ್ತದೆ. ಓಕೆ, ಒಂಬತ್ತನೇ ಪ್ರಶ್ನೆ, ಅ ಪಟ್ಟಿಯಲ್ಲಿನ ಸಂಧಿಗಳಿಗೆ ಅನುಗುಣವಾಗಿ ಬ ಪಟ್ಟಿಯಲ್ಲಿನ ಪದಗಳನ್ನು ಹೊಂದಿಸಿ ಬರೆ. ಅ ಪಟ್ಟಿಯಲ್ಲಿ ನೋಡಿ, ಗುಣಸಂಧಿ, ಆಗಮ ಸಂಧಿ, ಲೋಪಸಂಧಿ, ಆದೇಶ ಸಂಧಿ. ಬ ಪಟ್ಟಿಯಲ್ಲಿ ಮೊಟ್ಟೆಯಿಡು, ಕುಡುಗೋಲು, ದೇವೇಂದ್ರ, ಊರಲ್ಲಿ, ರವೀಂದ್ರ. ಇದಕ್ಕೆ ಸರಿಯಾದ ಉತ್ತರ ಏನು? ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಯಾವುದು? ಇ ಅ ಇ ಆ ಅಂದರೆ ಯಾವುದಾಗ್ತದೆ? ಇಲ್ಲಿ ನೋಡಿ, ಆಪ್ಷನ್ ಎ ಸರಿಯಾದ ಉತ್ತರ. ಇದರೊಳಗೆ ನೋಡಿ ಯಾವ್ಯಾವ್ದಿದೆ ನೋಡಿ. ಎಸ್ ನೋಡಿ, ಗುಣಸಂಧಿ ಯಾವುದಾಗ್ತದೆ? ದೇವೇಂದ್ರ. ಆಗಮ ಸಂಧಿ ಯಾವುದು? ಒಂದು ನಿಮಿಷ ಗೆರೆ ಹಾಕ್ತೀನಿ. ಎಸ್, ಗುಣಸಂಧಿ ಯಾವುದು? ದೇವೇಂದ್ರ. ಇಲ್ಲಿ ಎರಡನೇದು ಯಾವುದು? ಅ. ಆಗಮ ಸಂಧಿ ಯಾವುದು? ಮೊಟ್ಟೆ ಇಡು. ಲೋಪಸಂಧಿ ಯಾವುದು? ಊರಲ್ಲಿ, ಊರಲ್ಲಿ ಲೋಪಸಂಧಿ. ಆದೇಶ ಸಂಧಿ ಯಾವುದು? ಕುಡುಗೋಲು. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ.
Option A. Next 10ನೇ ಪ್ರಶ್ನೆ, ಮರಗಿಡಗಳು ನಮ್ಮ ಜೀವನದ ಆಧಾರ, ಅವುಗಳಿಂದ ಜೀವಜಗತ್ತಿಗೆ ಅತ್ಯವಶ್ಯಕವಾದ ಆಮ್ಲಜನಕ ದೊರೆಯುತ್ತದೆ. ಈ ವಾಕ್ಯಗಳು ಸೂಚಿಸುವ ಅರ್ಥ: ನಾವು ಪರಿಸರವನ್ನು ಸಂರಕ್ಷಿಸಬೇಕು, ನಾವು ಪರಿಸರವನ್ನು ಮಲಿನಗೊಳಿಸಬೇಕು, ನಾವು ಪರಿಸರವನ್ನು ನಾಶ ಮಾಡಬೇಕು, ಡಿ ನಾವು ಮರಗಳನ್ನು ಕಡಿಯಬೇಕು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ನಾವು ಪರಿಸರವನ್ನು ಸಂರಕ್ಷಿಸಬೇಕು. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ 11, ಏಳಿ ಎದ್ದೇಳಿ ಎಚ್ಚರಗೊಳ್ಳಿ ಗೊಳ್ಳಿರಿ, ಗುರಿ ಮುಟ್ಟುವವರೆಗೆ ನಿಲ್ಲದಿರಿ, ಶಕ್ತಿಯ ಜೀವನ ದೌರ್ಬಲ್ಯವೇ ಮರಣ ಎಂದು ಕರೆ ನೀಡಿದವರು ರಾಮಕೃಷ್ಣ ಪರಮಹಂಸ, ವಿವೇಕಾನಂದರು, ಜ್ಯೋತಿಬಾ ಫುಲೆ, ಡಾಕ್ಟರ್ BR Ambedkar. ಸರಿಯಾದ ಉತ್ತರ ಆಪ್ಷನ್ ಬಿ ಸ್ವಾಮಿ ವಿವೇಕಾನಂದರು. ನೆಕ್ಸ್ಟ್ ಕ್ವಶನ್ ನಂಬರ್ 12, ಸಮಾನತೆಗಾಗಿ ಹಲವಾರು ಹೋರಾಟಗಳು ನಡೆಯುವುದು ಅನಿವಾರ್ಯ ಎಂದು ಭಾಷಣಕಾರರು ಹೇಳಿದರು. ಈ ವಾಕ್ಯದಲ್ಲಿ ಭವಿಷ್ಯದ ಕಾಲವನ್ನು ಸೂಚಿಸುವ ಪದ. ಆಪ್ಷನ್ ಎ ಹೋರಾಟಗಳು, ಬಿ ಹೇಳಿದರು, ಸಿ ಸಮಾನತೆಗಾಗಿ, ಡಿ ನಡೆಯುವುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನಡೆಯುವುದು. ನೆಕ್ಸ್ಟ್ ಕ್ವಶನ್, ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ ಎಂಬ ಪದ್ಯಕ್ಕೆ ಅನ್ವಯಿಸುವಂತೆ ಎದೆಯ ತುಂಬಿ ತುಳುಕಬೇಕಾದದ್ದು. ಆಪ್ಷನ್ ಎ ಚಂದ್ರನ ಬೆಳದಿಂಗಳು, ಬಿ ಪ್ರೀತಿಯ ಬೆಳದಿಂಗಳು, ಸಿ ಹುಣ್ಣಿಮೆಯ ಬೆಳದಿಂಗಳು, ಡಿ ಕರುಣೆಯ ಬೆಳದಿಂಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರೀತಿಯ ಬೆಳದಿಂಗಳು. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಲಿಂಗ ಆಧಾರದಲ್ಲಿ ಸರಿಯಾದ ಗುಂಪು. ಅಮ್ಮ ಅಪ್ಪ ಮಗ, ಅಪ್ಪ ಮಗ ಮಗಳು, ಸಿ ಮಗ ಮಗಳು ತಾಯಿ, ಡಿ ಮಗಳು ತಾಯಿ ಅಜ್ಜಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ. ಇದೆಲ್ಲ ಮಗಳು, ಆಪ್ಷನ್ ಡಿ ಸರಿಯಾದ ಉತ್ತರ, ಮಗಳು ತಾಯಿ ಅಜ್ಜಿ. ಯಾಕಂದರೆ ಇವು ಎಲ್ಲ ಸ್ತ್ರೀಲಿಂಗಗಳು, ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. 15ನೇ ಪ್ರಶ್ನೆ, ಎಲ್ಲ ಪಂಡಿತರು ಚಾಣಕ್ಯನ ಬುದ್ಧಿವಂತಿಕೆಯನ್ನು ಮೆಚ್ಚಿದರು. ಈ ವಾಕ್ಯದಲ್ಲಿ ವಿಜಾತೀಯ ಒತ್ತಕ್ಷರ ಪದ. ಎಲ್ಲ, ಚಾಣಕ್ಯ, ಬುದ್ಧಿವಂತಿಕೆ, ಮೆಚ್ಚಿದರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಚಾಣಕ್ಯ. ಮುಂದಿನ ಪ್ರಶ್ನೆ, ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ಈ ವಾಕ್ಯದಲ್ಲಿರುವ ಮಹಾಪ್ರಾಣ ಅಕ್ಷರ. ಆಪ್ಷನ್ ಎ ಎ, ಬಿ ರ, ಸಿ ಖ, ಡಿ ಬ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಖ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ 17, ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡ ಹೆಸರುಗಳು ರೂಢನಾಮ, ಅಂಕಿತನಾಮ, ಅನ್ವರ್ಥಕನಾಮ, ಸರ್ವನಾಮ. ಸರಿಯಾದ ಉತ್ತರ ಆಪ್ಷನ್ ಬಿ ಅಂಕಿತನಾಮ. ಕ್ವಶನ್ ನಂಬರ್ 17, ಸಾರಿ, ಕ್ವಶನ್ ನಂಬರ್ 17ಗೆ ಆಪ್ಷನ್ ಬಿ ಸರಿ, ಅಂಕಿತನಾಮ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಮಲ್ಲಜ್ಜಿ ಮಕ್ಕಳು ಅಜ್ಜಿಯ ಜೊತೆ ಕುಳಿತು ಊಟ ಮಾಡಿದರು. ಈ ವಾಕ್ಯದಲ್ಲಿ ಕ್ರಿಯಾಪದ ಮಕ್ಕಳು, ಆಪ್ಷನ್ ಬಿ ಅಜ್ಜಿ, ಸಿ ಮಾಡಿದರು, ಡಿ ಊಟ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮಾಡಿದರು. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಲೇ ಲೇ ಕಲ್ಲು ಹೊಡಿಬ್ಯಾಡ್ರಿ, ಯಾರ ತಲೆ ಹೊಡಿಬೇಕಂತ ಮಾಡಿದ್ರಿ, ಇಲ್ಲಿರುವ ಭಾವಸೂಚಕ ಚಿಹ್ನೆ. ಇಲ್ಲ ಆಪ್ಷನ್ಸ್ಗಳನ್ನು ನೋಡಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಯಾವುದು? ಆಶ್ಚರ್ಯ ಸೂಚಕ ಸರಿಯಾದ ಉತ್ತರ. ಅಂದರೆ ಆಶ್ಚರ್ಯ ಸೂಚಕ ಚಿಹ್ನೆ ಬರಬೇಕು. ಅದು ಯಾವ ಚಿಹ್ನೆ? ಆಪ್ಷನ್ ಡಿ ಸರಿಯಾದ ಉತ್ತರ. ಮುಂಗೈ ಆಡುವ ತನಕ ಡ್ಯಾಶ್ ಈ ಗಾದೆಯ ಮುಂದುವರೆದ ಭಾಗ. ಓಟ ನೋಟ, ಕೆಲಸ ಕಾರ್ಯ, ಊರೆಲ್ಲ ಓಡಾಟ, ಊರೆಲ್ಲ ನೆಂಟರು. ಸರಿಯಾದ ಉತ್ತರ ಆಪ್ಷನ್ ಡಿ ಊರೆಲ್ಲ ನೆಂಟರು ಸರಿಯಾದ ಉತ್ತರ. ಓಕೆ, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching Kunabi brothers.